ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಸರ ಕಡ್ಡಿಯ ಸೀರಿ ಮುಸುಗ ಟೋಪ ಮೇಲ ಮಾಡಿ, ಹಸರ ಕಡ್ಡಿಯ ಸೀರಿ ಮುಸುಗ ಟೋಪ ಮೇಲ ಮಾಡಿ, ಬೆನ್ನಿಗೆ ಬಿಸಲ ಮಾಡಿ ನಡೆದೆ ನಂತಾಳ, ಬಿಸಲಿಗೆ ಬೆನ್ ಮಾಡಿ ನಡೆದೆ ನಂತಾಳ, ಈ ಬಾಲನ ಬಯಕಿಲೆ ಬಗಸೆ ನಂತಾಳ, ಈ ಕಂದನ ಬಯಕಿಲೆ ಬಗಸೆ ನಂತಾಳ. ಕರದ ಕರಚಿಯ ಕಾಯಿ ಮುರಗಿ ಸುರಂಗದೊಳಗಿ, ಕರದ ಕರಚಿಯ ಕಾಯಿ ಮುರಗಿ ಸುರಂಗದೊಳಗಿ, ಬಾಲನ ಬಯಕಿಲೆ ಬಗಸೆ ನಂತಾಳ, ಈ ಕಂದನ ಬಯಕಿಲೆ ಉಂಡೆ ನಂತಾಳ. ಹಸರ ಕಡ್ಡಿಯ ಸೀರಿ ಮುಸುಗ ಟೋಪ ಮೇಲ ಮಾಡಿ, ಹಸರ ಕಡ್ಡಿಯ ಸೀರಿ ಮುಸುಗ ಟೋಪ ಮೇಲ ಮಾಡಿ, ಬೆನ್ನಿಗೆ ಬಿಸಲ ಮಾಡಿ ನಡೆದೆ ನಂತಾಳ, ಬಿಸಲಿಗೆ ಬೆನ್ ಮಾಡಿ ನಡೆದೆ ನಂತಾಳ. ಎಳ್ಳ ಹಚ್ಚಿದ ಸಜ್ಜಿ ರೊಟ್ಟಿ ಎಣ್ಣಿ ಬದನಿ ಕಾಯಿ ಪಲ್ಯ, ಎಳ್ಳ ಹಚ್ಚಿದ ಸಜ್ಜಿ ರೊಟ್ಟಿ ಎಣ್ಣಿ ಬದನಿ ಕಾಯಿ ಪಲ್ಯ, ಹೊಂಗೆ ನೆರಳೀಲಿ ಕೂತು ಉಂಡೆ ನಂತಾಳ, ಹೊಂಗೆ ನೆರಳೀಲಿ ಕೂತು ಉಂಡೆ ನಂತಾಳ, ಈ ಬಾಲನ ಬಯಕಿಲೆ ಬಗಸೆ ನಂತಾಳ, ಈ ಕಂದನ ಬಯಕಿಲೆ ಉಂಡೆ ನಂತಾಳ. ಬಿಳಿಯ ಜೋಳದ ರೊಟ್ಟಿ ಎಳೆಯ ಚವಳಿ ಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಳೆಯ ಚವಳಿ ಕಾಯಿ ಪಲ್ಯ, ಒಳಿದಂಡಿ ಮ್ಯಾಲ್ ಕೂತು ಉಂಡೆ ನಂತಾಳ, ಒಳಿದಂಡಿ ಮ್ಯಾಲ್ ಕೂತು ಉಂಡೆ ನಂತಾಳ, ಈ ಬಾಲನ ಬಯಕಿಲೆ ಬಗಸೆ ನಂತಾಳ, ಈ ಕಂದನ ಬಯಕಿಲೆ ಉಂಡೆ ನಂತಾಳ. ಹಸರ ಕುಂಚಿಗೆ ಹಾಸಿ, ಹಸರ ಕುಂಚಿಗೆ ಹಾಸಿ ರೇಷಿಮಿ ಗೊಂಡೆವು, ಹಸರ ಕುಂಚಿಗೆ ಹಾಸಿ ರೇಷಿಮಿ ಗೊಂಡೆವು, ಬಸವಣ್ಣಗೋಗಿ ಬಂದೆ ನಂತಾಳ, ಮಾಂತಪ್ಪನ ಮಠಕ ಹೋದೆ ನಂತಾಳ. ಮಾಂತಪ್ಪನ ಮಠಕ ಹೋಗಿ ಹುಟ್ಟದ ಲಿಂಗ ಕಟ್ಟಿಸಿಕೊಂಡು, ಮಾಂತಪ್ಪನ ಮಠಕ ಹೋಗಿ ಹುಟ್ಟಿದ ಲಿಂಗ ಕಟ್ಟಿಸಿಕೊಂಡು, ಗಂಡು ಮಗುವನ್ನ ಎತ್ತೆ ನಂತಾಳ, ಗಂಡು ಮಗುವನ್ನ ಎತ್ತೆ ನಂತಾಳ. ಹಸರ ಕಡ್ಡಿಯ ಸೀರಿ ಮುಸುಗ ಟೋಪ ಮೇಲು ಮಾಡಿ, ಹಸರ ಕಡ್ಡಿಯ ಸೀರಿ ಮುಸುಗ ಟೋಪ ಮೇಲು ಮಾಡಿ, ಬಿಸಲಿಗೆ ಬೆನ್ ಮಾಡಿ ನಡೆದೆ ನಂತಾಳ, ಬಿಸಲಿಗೆ ಬೆನ್ ಮಾಡಿ ನಡೆದೆ ನಂತಾಳ. ಶರಣು ಶರಣ. ಸುರಪುರ ನಾರಿ ನಿನ್ನ ಸುರ್ವಾತ ಹೇಳ್ತೀನಿ, ಶುಕ್ಲ ಬಿಂದಿಗಿ ಚಂದರಮಣಾಂಗ. ಸುರಪುರ ನಾರಿ ನಿನ್ನ ಸುರ್ವಾತ ಹೇಳ್ತೀನಿ, ಶುಕ್ಲ ಬಿಂದಿಗಿ ಚಂದರಮಣಾಂಗ.
ಶುಕ್ಲ ಬಿಂದಿಗಿ ಚಂದರಮಣಾಂಗ. ಸೀರ್ಯಂತ ಹೇಳ್ತಾಳ ಸಂಸಿ ಕುಂದಗೊಳ ಚಂದ್ರಮಟ್ಟಿ ಕವಲೂರ ಚಿಂಪಿಗರಗ. ಸೀರ್ಯಂತ ಹೇಳ್ತಾಳ ಸಂಸಿ ಕುಂದಗೊಳ ಚಂದ್ರಮಟ್ಟಿ ಕವಲೂರ ಚಿಂಪಿಗರಗ. ಸುರ್ಪೂರ ನಾರಿ ನಿನ್ನ ಸೂರ್ವಾತ ಹೇಳ್ತೀನಿ, ಶುಕ್ಲ ಬಿಂದಿಗಿ ಚಂದರಮಣಾಂಗ, ಶುಕ್ಲ ಬಿಂದಿಗಿ ಚಂದರಮಣಾಂಗ. ಕುಬಸ್ಕಂತ ಹೇಳ್ತಾಳ ಸಂಸಿ ಕುಂದಗೊಳ ಚಂದ್ರಮಟ್ಟಿ ಕವಲೂರ ಚಿಂಪಿಗರಗ. ಕುಬಸ್ಕಂತ ಹೇಳ್ತಾಳ ಸಂಸಿ ಕುಂದಗೊಳ ಚಂದ್ರಮಟ್ಟಿ ಕವಲೂರ ಚಿಂಪಿಗರಗ. ಸುರ್ಪೂರ ನಾರಿ ನಿನ್ನ ಸೂರ್ವಾತ ಹೇಳ್ತೀನಿ, ಶುಕ್ಲ ಬಿಂದಿಗಿ ಚಂದರಮಣಾಂಗ, ಶುಕ್ಲ ಬಿಂದಿಗಿ ಚಂದರಮಣಾಂಗ, ಶುಕ್ಲ ಬಿಂದಿಗಿ ಚಂದರಮಣಾಂಗ. ಟೀಕಿ ಅಂತ ಹೇಳ್ತಾಳ ಬೇಕಂತ ಲೆಕ್ಕಪುರ ಜಾಲಳ ಬರ ಕೊಡ ಜಡರವಗ. ಟೀಕಿ ಅಂತ ಹೇಳ್ತಾಳ ಬೇಕಂತ ಲೆಕ್ಕಪುರ ಜಾಲಳ ಬರ ಕೊಡ ಜಡರವಗ. ಸುರ್ಪೂರ ನಾರಿ ನಿನ್ನ ಸುರ್ವಾತ ಹೇಳ್ತೀನಿ, ಶುಕ್ಲ ಬಿಂದಿಗಿ ಚಂದರಮಣಾಂಗ, ಶುಕ್ಲ ಬಿಂದಿಗಿ ಚಂದರಮಣಾಂಗ. ಕಟ್ಟಿದ ಬುತ್ತಿ ಬಿಚ್ಚಿ ನೋಡತಳ ನೌಲಾಗುಂದ ಪೀರತದೊಳಗ, ನೌಲಾಗುಂದ ಪೀರತದೊಳಗ. ಸಾಕಬೇಕಂತ ಸನಮಂತ ಕೇಳ್ತಾಳ ಎಂಕವ್ವನು ಗಡಿ ಬಾವ್ಯಾಗ. ಸಾಕಬೇಕಂತ ಸನಮಂತ ಕೇಳ್ತಾಳ ಎಂಕವ್ವನು ಗಡಿ ಬಾವ್ಯಾಗ. ಸುರ್ಪೂರ ನಾರಿ ನಿನ್ನ ಸೂರ್ವಾತ ಹೇಳ್ತೀನಿ, ಶುಕ್ಲ ಬಿಂದಿಗಿ ಚಂದರಮಣಾಂಗ, ಶುಕ್ಲ ಬಿಂದಿಗಿ ಚಂದರಮಣಾಂಗ. ಅಡಕಿ ತಗೊಂಡಳ ಕಡಕನಳಗ ನಾರಿ ಅಡಕಿ ತಗೊಂಡಳ ಚೋಲ ಚಿಕಣಿ ಒಂದ ಪಕ ಸೇರ, ಚೋಲ ಚಿಕಣಿ ಬಂದ ಪಕ ಸೇರ. ಎಲಿಯ ನಳ್ಳಗ ನಾರಿ ಎಲಿಯ ತಗೊಂಡಳ ಕಟ್ಟ ಬಿಚ್ಚಿ 1000. ಎಲಿಯ ನಳ್ಳಗ ನಾರಿ ಎಲಿಯ ತಗೊಂಡಳ ಕಟ್ಟ ಬಿಚ್ಚಿ 1000. ಲಜ್ಜಿಗೆಟ್ಟ ನಾರಿ ಲವಂಗ ತಗೊಂಡಳ ರೂಪಾಯಿ ಕೊಟ್ಟು ತೊಲಿ 16. ಲಜ್ಜಿಗೆಟ್ಟ ನಾರಿ ಲವಂಗ ತಗೊಂಡಳ ರೂಪಾಯಿ ಕೊಟ್ಟು ತೊಲಿ 16, ರೂಪಾಯಿ ಕೊಟ್ಟು ತೊಲಿ 16. ಸಣ್ಣ ನಳ್ಳಗ ನಾರಿ ಸುಣ್ಣ ತಗೊಂಡಳ ಕಲ್ಲ ಕರಗಿ ಆದಿತ ನೀರ. ಸಣ್ಣ ನಳ್ಳಗ ನಾರಿ ಸುಣ್ಣ ತಗೊಂಡಳ ಕಲ್ಲ ಕರಗಿ ಆದಿತ ನೀರ. ಸುರ್ಪೂರ ನಾರಿ ನಿನ್ನ ಸೂರ್ವಾತ ಹೇಳ್ತೀನಿ, ಶುಕ್ಲ ಬಿಂದಿಗಿ ಚಂದರಮಣಾಂಗ, ಶುಕ್ಲ ಬಿಂದಿಗಿ ಚಂದರಮಣಾಂಗ. ಆಚಡ ನಳ್ಳಗ ನಾರಿ ಮುಚಡ ತಗೊಂಡಳ ಮುಚ್ಚಿಕೊಂಡ ಮಲಗಿದ ಸುಂದರ. ಆಚಡ ನಳ್ಳಗ ನಾರಿ ಮುಚಡ ತಗೊಂಡಳ ಮುಚ್ಚಿಕೊಂಡ ಮಲಗಿದ ಸುಂದರ. ಸುರ್ಪೂರ ನಾರಿ ನಿನ್ನ ಸುರ್ವಾತ ಹೇಳ್ತೀನಿ ಶುಕ್ಲ ಬಿಂದಿಗಿ ಚಂದರಮಣಾಂಗ, ಶುಕ್ಲ ಬಿಂದಿಗಿ ಚಂದರಮಣಾಂಗ, ಶುಕ್ಲ ಬಿಂದಿಗಿ ಚಂದರಮಣಾಂಗ. ಶೋಭಾನವೆನ್ನೀರಿ ಶೋಭಾನವೆನ್ನೀರಿ ಶೋಭಾನವೆನ್ನಿ ಮಗಳಿಗೆ ಶೋಭಾನವೇ, ಶೋಭಾನವೆನ್ನಿ ಮಗಳಿಗೆ ಶೋಭಾನವೇ. ಉಬ್ಬಿನು ಬಾರವ ನೋಡಿ ಸಿದ್ದಣ್ಣ ದಂಡಿಯ, ಉಬ್ಬಿನು ಬಾರವ ನೋಡಿ ಸಿದ್ದಣ್ಣ ದಂಡಿಯ, ಮಗ್ಗಿ ತಿರುವಣ್ಣ ಬಲಗಡಿಗೆ ಶೋಭಾನವೇ, ಮಗ್ಗಿ ತಿರುವಣ್ಣ ಬಲಗಡಿಗೆ ಶೋಭಾನವ. ಮಗ್ಗಿನಿ ತಿರುವಣ್ಣ ಬಲಗಡಿಗೆ ನನ್ನ ಮಗಳ, ಮಗ್ಗಿನಿ ತಿರುವಣ್ಣ ಬಲಗಡಿಗೆ ನನ್ನ ಮಗಳ, ಮಗ್ಗಿ ಬಾರಕ ಬಾಳು ಕ್ಯಾಳ ಶೋಭಾನವೇ, ಮಗ್ಗಿ ಬಾರಕ ಬಾಳು ಕ್ಯಾಳ ಶೋಭಾನವ. ಹಣಿಯ ಬಾರವ ನೋಡಿ ಎಣಿಯನ್ನ ದಂಡಿಯ, ಹಣಿಯ ಬಾರವ ನೋಡಿ ಎಣಿಯಣ್ಣ ದಂಡಿಯ, ಹಣಿಯ ಬಾರಕ ಬಾಳು ಕ್ಯಾಳ ಶೋಭಾನವ, ಹಣಿಯ ಬಾರಕ ಬಾಳು ಕ್ಯಾಳ ಶೋಭಾನವ. ಮೈನರದೆ ಮೈನರದೆ ಏನುಂಡ ಮೈನರದೆ, ತುಪ್ಪ ಬಾನುಂಡ ಮಾಯ ನರದೆ ಶೋಭಾನವ. ತುಪ್ಪ ಬಾನುಂಡಿದ್ದೆ ಚಳಿ ಮಂಚಕ ಮಲಗಿದ್ದೆ, ತುಪ್ಪ ಬಾನುಂಡಿದ್ದೆ ಚಳಿ ಮಂಚಕ ಮಲಗಿದ್ದೆ, ಮುತ್ತೈದ ತನವ ಪಡದಿದ್ದೆ ಶೋಭಾನವ, ಮುತ್ತೈದ ತನವ ಪಡದಿದ್ದೆ ಶೋಭಾನವ. ಬಣ್ಣದ ಚೌಡಾಗ ಅವರಣ್ಣ ಕುಂತೈದಾನ, ಬಣ್ಣದ ಚೌಡಾಗ ಅವರಣ್ಣ ಕುಂತೈದಾನ, ಅವರಣ್ಣ ಒಂದಾಳ ಕಳವೀರೆ ಶೋಭಾನವ, ಅವರಣ್ಣ ಒಂದಾಳ ಕಳವೀರೆ ಶೋಭಾನವ. ಅವರಣ್ಣಗ ಒಂದಾಳ ಕಳವೀರಿ ಅವರಣ್ಣ, ಸಂಪಿಗೆ ಕೊಯ್ಸಿ ಕಳಸ್ಯಾನ ಶೋಭಾನವ, ಕೆಂಡ ಸಂಪಿಗೆಯ ಕೊಯ್ಯಸ್ಯಾನ ಶೋಭಾನವ, ಕೆಂಡಾನಿ ಸಂಪಿಗೆಯ ಕೊಯಸ್ಯಾನ ಅವರಣ್ಣ, ತಂಗಿದ್ದ ಮನಿಗೆ ಕಳಸ್ಯಾನ ಶೋಭಾನವ, ತಂಗಿದ್ದ ಮನಿಗೆ ಕಳಸ್ಯಾನ ಸೋಬಾನವೆನ್ನೀರಿ, ಸೋಬಾನವೆನ್ನೀರಿ, ಸೋಬಾನವೆನ್ನಿ ಮಗಳಿಗೆ ಸೋಬಾನವೇ, ಸೋಬಾನವೆನ್ನಿ ಮಗಳಿಗೆ ಸೋಬಾನವೇ. ಬಿತ್ತಿದ ಹೊಲದಾಗ ಸತ್ತುರುಗಿ ಹಿಡಕೊಂಡ, ಬಿತ್ತಿದ ಹೊಲದಾಗ ಸತ್ತುರುಗಿ ಹಿಡಕೊಂಡ, ಮತ್ತೆ ನಿನ್ನಳಿಯ ಬರತಾನ ಸೋಬಾನವೇ, ಮತ್ತೆ ನಿನ್ನಳಿಯ ಬರತಾನ ಸೋಬಾನವ, ಮತ್ತೆ ನಿನ್ನಳಿಯ ಬರತಾನ ನೀಲಮ್ಮ, ಮುತ್ತಿನ ಮೂಗುತಿ ಮಗಳಿಗೆ ಸೋಬಾನವೇ, ಮುತ್ತಿನ ಮೂಗುತಿ ಮಗಳಿಗೆ ಸೋಬಾನವೇ. ಹರಗಿದ ಹೊಲದಾಗ ಹರಗಿಳಿಯ ಹಿಡಕೊಂಡ, ಹರಗಿದ ಹೊಲದಾಗ ಹರಗಿಳಿಯ ಹಿಡಕೊಂಡ, ತಿರುಗಿ ನಿನ್ನಳಿಯ ಬರತಾನ ಸೋಬಾನವ, ತಿರುಗಿ ನಿನ್ನಳಿಯ ಬರತಾನ ಸೋಬಾನವ, ತಿರುಗಿ ನೀ ನಿನ್ನಳಿಯ ಬರತಾನ ನೀಲಮ್ಮ, ಮಲ್ಲಿಗೆ ಮುಡುಸ ಮಗಳಿಗೆ ಸೋಬಾನವ, ಮಲ್ಲಿಗೆ ಮುಡುಸ ಮಗಳಿಗೆ ಸೋಬಾನವ. ಸೋಬಾನವೆನ್ನೀರಿ, ಸೋಬಾನವೆನ್ನೀರಿ, ಸೋಬಾನವೆನ್ನಿ ಮಗಳಿಗೆ ಸೋಬಾನವೇ. ಶರಣು ಶರಣಾರ್ಥಿ.
ಆ ಸೋಬಾನ್ ಪದ ಇದನ್ನ ತೊಟ್ಲ ಪದದ ಹೇಳಿ ಹಾಡಿ ಬಿಡ್ರಿ.
ಈಗ ತೊಟ್ಲು ಕಾರ್ಯ ರೀ. ತೊಟ್ಲು ಕಾರ್ಯಕ್ಕ ಯಾವ ಪದ ಹಾಡ್ಬೇಕು? ಹಳ್ಳಿಗರಿಗೆ ನಿಮಗ ನಮಗೆಲ್ಲ ಗೊತ್ತಿದ್ದ ಮಾತದಲ್ಲ, ಅದಕ್ಕ ಕಂದನಿಗೆ ತಕ್ಕಂತ ತೊಟ್ಲಿಗೆ ತಕ್ಕಂತ ಒಂದ ಹಾಡನ್ನ ಹಾಡಕ್ ಇಷ್ಟಪಡ್ತಾ ಇದ್ದೀನಿ.
ಹಾಡಿ.
ಆಲದ ಮರದ ಕೆಳಗ ಆ ಕಾಳ ಮನಿಗ್ಯಾವ, ಯಾಕ ಗೋಪಮ್ಮ ಸುಮ್ಮನದಿ ಸೋಬಾನವೇ, ಯಾಕ ಗೋಪಮ್ಮ ಸುಮ್ಮನದಿ ಸೋಬಾನವ. ಎಲ್ಲರ ನೀ ಮುಂದ ಹಸರದಂಟ ಹಾಲ್ದಂಟ, ಎಲ್ಲರ ನೀ ಮುಂದ ಹಸರದಂಟ ಹಾಲ್ದಂಟ, ನನ್ನ ಮುಂದ್ಯಾಕ ಬಡಿದಂಟ ಸೋಬಾನವೇ, ನನ್ನ ಮುಂದ್ಯಾಕ ಬಡಿದಂಟ ಸೋಬಾನವೇ. ಎಲ್ಲರ ನೀ ಮುಂದ ತಿಳಿ ನೀರ ಹರದಾವ, ಎಲ್ಲರ ನೀ ಮುಂದ ತಿಳಿ ನೀರ ಹರದಾವ, ನನ್ನ ಮುಂದ್ಯಾಕ ರಾಡಿ ನೀರ ಸೋಬಾನವೇ, ನನ್ನ ಮುಂದ್ಯಾಕ ರಾಡಿ ನೀರ ಸೋಬಾನವೇ, ಸೋಬಾನವೇ. ಕೊಳಗ ಚಿಮ್ಮ್ಯಾಡುತ್ತ ಕೋಡ ನಲಿದಾಡುತ್ತ, ಕೊಳಗ ಚಿಮ್ಮ್ಯಾಡುತ್ತ ಕೊಳಗ ನಲಿದಾಡುತ್ತ, ಹೋದಳ ಗೋಪ್ಯವ್ವ ಶಿವನ ಮನಿಗೆ ಸೋಬಾನವೇ, ಹೋದಳ ಗೋಪ್ಯವ್ವ ಶಿವನ ಮನಿಗೆ ಸೋಬಾನವೇ. ಎಂದಿಲದ ಗೋಪ್ಯವ್ವ ಇಂದ್ಯಾಕ ಬಂದೆವ್ವ, ಎಂದಿಲದ ಗೋಪ್ಯವ್ವ ಇಂದ್ಯಾಕ ಬಂದೆವ್ವ, ಕುಂದಾರ ಗೊಳ್ಳ ಮಣಿ ಚೌಕೆ ಸೋಬಾನವೇ, ಕುಂದಾರ ಗೊಳ್ಳ ಮಣಿ ಚೌಕೆ ಸೋಬಾನವೇ. ಕುಂದರ ಬಂದಿಲ್ಲ ನಿಂದಾರ ಬಂದಿಲ್ಲ, ಕುಂದರ ಬಂದಿಲ್ಲ ನಿಂದಾರ ಬಂದಿಲ್ಲ, ಮಕ್ಕಳ ಫಲವ ಕೊಡ ನನಗ ಸೋಬಾನವೇ, ಮಕ್ಕಳ ಫಲವ ಕೊಡ ನನಗ ಸೋಬಾನವೇ. ಕೂಡನ್ನ ಕೊಡಲೇನ ಕುಂಟನ್ನ ಕೊಡಲೇನ, ಕೂಡನ್ನ ಕೊಡಲೇನ ಕುಂಟನ್ನ ಕೊಡಲೇನ, ಯಾಸಿ ಮಾರವನ್ನ ಕೊಡಲೇನ ಸೋಬಾನವೇ, ಯಾಸಿ ಮಾರವನ್ನ ಕೊಡಲೇನ ಸೋಬಾನವೇ. ಕೂಡನ್ನ ನಾವಲ್ಲೇ ಕುಂಟನ್ನ ನಾವಲ್ಲೇ, ಕೂಡನ್ನ ನಾವಲ್ಲೇ ಕುಂಟನ್ನ ನಾವಲ್ಲೇ, ಯಾಸಿ ಮಾರವನ್ನ ನಾವಲ್ಲೇ ಸೋಬಾನವೇ, ಯಾಸಿ ಮಾರವನ್ನ ನಾವಲ್ಲೇ ಸೋಬಾನವ. ಹಾಲದ ಮರದ ಕೆಳಗ ಆಕಳ ಮನೆಗ್ಯಾವ, ಹಾಲದ ಮರದ ಕೆಳಗ ಆಕಳ ಮನೆಗ್ಯಾವ, ಯಾಕ ಗೋಪಮ್ಮ ಸುಮ್ಮನದಿ ಸೋಬಾನವೇ, ಯಾಕ ಗೋಪಮ್ಮ ಸುಮ್ಮನದಿ ಸೋಬಾನವೇ. ಐತಾರ ಸಂಜೆಯಲ್ಲಿ ಸೋಮಾರ ಉದಯದಲ್ಲಿ, ಐತ್ವಾರ ಸಂಜೆಯಲ್ಲಿ ಸೋಮಾರ ಉದಯದಲ್ಲಿ, ಚನ್ನ ಬಸವಣ್ಣ ಹುಟ್ಟ್ಯಾನ ಸೋಬಾನವೇ, ಚನ್ನ ಬಸವಣ್ಣ ಹುಟ್ಟ್ಯಾನ ಸೋಬಾನವೇ, ಚನ್ನ ಬಸವಣ್ಣ ಹುಟ್ಟ್ಯಾನ ಸೋಬಾನವೇ. ಶರಣು ಶರಣಾರ್ಥಿ.
ಹಾ, ತೊಟ್ಟಲ್ ಪದ ಹಾಡ್ರಿ ಇವು.
ಆ ತೊಟ್ಲ ಪದನ ಹಾಡ್ತೀನ್ರಿ.
ಹಾ ರೀ.
ಬಡಿಗೆ ಹ್ಯಾಂಗ್ ತೊಟ್ಲ ಮಾಡ್ದೆ, ಆಕಿ ಬಂದು ತೊಟ್ಲ ಎಂತಾದ್ ಕೇಳಿದ್ಲು, ಮಗನಿಗೆ ಎಂತ ತೊಟ್ಲು ಬೇಕು, ಅವ ಎಂತ ಕಟ್ಟಿಗೆ ತೊಟ್ಲ ಮಾಡ್ದೆ ಅನ್ನೋದೊಂದ ಹಿಂದಿನ ಕಾಲದಾಗ ಅದನ್ನ ವರ್ಣನೆ ಮಾಡ್ತಿದ್ದಾರೆ.
ಹಾ ರೀ. ಹಾ ರೀ.
ಆ ಪ್ರೀತಿಯಿಂದ ಹಾಡುವಂತ ಹಾಡುಗಳಿವು.
ಹೌದ್ರಿ.
ಆಯ್ತು, ಹಾಡ್ತೀನ್ರಿ ಈಗ.
ಹಾ.
ಜೋ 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 ಅಂದಳ ಗೋಪಿ ಜೋ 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 ಅಂದಳ ಗೋಪಿ ಜೋ ಜೋ.
ಕೊಳಗ ಚಿಮ್ಮ್ಯಾಡುತ್ತ ಕೊಳಗ ನಲದಾಡುತ್ತ ವಾದಳ ಗೋಪ್ಯಮ್ಮ ಬಡಿಗ್ಯಾನ ಮನಿಗೆ ಜೋ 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 ಅಂದಾಳ ಗೋಪಿ ಜೋ ಜೋ. ಎಂದಿಲ್ಲದ ಗೋಪ್ಯಮ್ಮ ಹಿಂದಕ ಬಂದವ ಕುಂದರಗೊಳ್ಳ ಮಾಣಿ ಚೌಕೆ ಜೋ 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 ಅಂದಾಳ ಗೋಪಿ ಜೋ ಜೋ. ಕುಂದಾರ ಬಂದಿಲ್ಲ ನಿಂದಾರ ಬಂದಿಲ್ಲ ಕಂದನ ತಕ್ಕಂತ ತೊಟ್ಟಲ ಮಾಡಣ್ಣ ಜೋ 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 ಅಂದಾಳ ಗೋಪಿ ಜೋ ಜೋ. ಕುಂತೀರ ಬಡಗಿ ಅಜ್ಜನ ಮೇಲೆ ಹಾಲು ಬಾನವ ಉಂಡಾನ ಮಡಗಿ ಜೋ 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 ಅಂದಾಳ ಗೋಪಿ ಜೋ ಜೋ. ಹಾಲು ಬಾನವ ಉಂಡಾನ ಬಡಗಿ ಆರುಸಿ ಆರಕ್ಕಿ ಕಡದಾನ ಬಡಗಿ ಜೋ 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 ಅಂದಾಳ ಗೋಪಿ ಜೋ ಜೋ. ಕುಂತಂತ ಬಡಗಿ ಅಜ್ಜನ ಮೇಲೆ ಮುತ್ತಿನ ಹುಳಿ ಬಾಚಿ ಹೆಗಲ ಮ್ಯಾಲಿಟ್ಟ ಜೋ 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 ಅಂದಾಳ ಗೋಪಿ ಜೋ ಜೋ. ಮುತ್ತಿನ ಉಳಿ ಬಾಚಿ ಹೆಗಲ ಮೇಲಿಟ್ಟಾನ ಹತ್ತಿಯ ಮರಕ ಹತ್ಯಾನ ಬಡಗಿ ಜೋ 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 ಅಂದಾಳ ಗೋಪಿ ಜೋ ಜೋ. ಹತ್ತುಸಿ ಆರಕ್ಕಿ ಕಡಿದಾನ ಬಡಗಿ ಮತ್ತೆ ಬಂದಾನ ತೊಟ್ಟಿಲ ತಂದಾನ ಜೋ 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 ಅಂದಾಳ ಗೋಪಿ ಜೋ ಜೋ. ಆಲದ ಮರಕ ಹೋದಾನ ಬಡಗಿ ಆರುಸಿ ಆರಕ್ಕಿ ಕಡದಾನ ಬಡಗಿ ಜೋ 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 ಅಂದಾಳ ಗೋಪಿ ಜೋ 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 ಅಂದಾಳ ಗೋಪಿ ಜೋ ಜೋ. ಮಾಡುತ್ತ ಬಡಗಿ ಮಾಣಿಕ್ಯ ಬಿಗದಾನ ಕೆತ್ತುತ್ತ ಬಡಗಿ ಮುತ್ತ ಬಿಗದಾನ ಜೋ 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 ಅಂದಾಳ ಗೋಪಿ ಜೋ ಜೋ. ಮಾಡುತ್ತ ಬಡಗಿ ಮಾಣಿಕ್ಯ ಬಿಗದಾನ ಕೆತ್ತುತ್ತ ಬಡಗಿ ಮುತ್ತ ಬಿಗದಾನ ಜೋ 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 ಅಂದಾಳ ಗೋಪಿ ಜೋ ಜೋ. ತೊಟ್ಟಲ ತಂದಾನ ಬೀಗರಿಗೆ ಇಟ್ಟಾನ ಅಳಿಯನ್ನ ಕರೀರವ್ವ ತೊಟ್ಟಲ ಹೊರಸೀರಿ ಜೋ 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 ಅಂದಾಳ ಗೋಪಿ ಜೋ ಜೋ. ಅಳಿಯನ ಮೇಲೆ ತೊಟ್ಟಿಲ ಹೊರಿಸ್ಯಾರ ಬೀಗರ ಮನೆಗೆ ನಡೆದಾರಣ್ಣ ಜೋ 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 ಅಂದಾಳ ಗೋಪಿ ಜೋ ಜೋ. ತೊಟ್ಟಿಲ ತಂದಣ್ಣಾಗ ಮುಯ್ಯಾವ ಮಾಡಾರ ದಡಿಯ ದೋತಾರ ಹೆಗಲ ಮ್ಯಾಲ ಕ್ಯಾರ ಜೋ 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 ಅಂದಾಳ ಗೋಪಿ ಜೋ ಜೋ. ತಡಿಯ ದೋತಾರ ಹೆಗಲ ಮೇಲೆ ಕ್ಯಾರ ರೇಷ್ಮಿ ರುಂಬಾಲ ತಲಿಯ ಮೇಲಿಟ್ಟಾರ ಜೋ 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 ಅಂದಾಳ ಗೋಪಿ ಜೋ ಜೋ. ಬಂದ ತೊಟ್ಟಿಲು ತಂದಣ್ಣಾಗ ತುಪ್ಪ ಬಾನುಳಿಸ್ಯಾರ ಮೈಯವ ಮಾಡಿ ಕಾಲಿಗೆ ಬಿದ್ದಾರ ಜೋ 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 ಅಂದಾಳ ಗೋಪಿ ಜೋ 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 ಅಂದಾಳ ಗೋಪಿ ಜೋ ಜೋ. ಶರಣು ಶರಣ.